ಗೆಳೆಯರೆ, ದೇಶದ ರೈತರು ಕೇಳುತ್ತಿದ್ದಾರೆ, ತಾವು ಬೆಳೆದ ಕೃಷಿ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಕೊಡಿ ಎಂದು. ಭಾರತ ಸರ್ಕಾರ ಕೊಡುತ್ತಿರುವುದು ಬೆಂಬಲ ಬೆಲೆಯಲ್ಲ, ಬದಲಿಗೆ ಅಶ್ರುವಾಯುಗಳಿಂದ ಕೂಡಿದ ಬುಲೆಟ್ಗಳು. ನೂರಾರು ಜನ ರೈತರನ್ನು ಗಾಯಗೊಳಿಸಲಾಗಿದೆ. ನವದೆಹಲಿಗೆ ಹೋರಾಟ ಅನ್ನದಾತರನ್ನು ಹೂವಿನ ಮಳೆಗರೆಯುವ ಬದಲಿಗೆ ಕಬ್ಬಿಣದ ಮುಳ್ಳುಗಳನ್ನು ರಸ್ತೆಯಲ್ಲಿ ನೆಟ್ಟು ಸ್ವಾಗತಿಸಲಾಗಿದೆ. ಬ್ರಿಟಿಷರನ್ನು ಮೀರಿದ ಬರ್ಬರತೆಯನ್ನು ಕೇಂದ್ರ ಹಾಗೂ ಹರಿಯಾಣದ ಬಿಜೆಪಿ ಸರ್ಕಾರಗಳು ಪ್ರದರ್ಶನ ಮಾಡಿವೆ. ಹಿಂದೂಗಳಿಗಾಗಿ ಕಣ್ಣೀರನ್ನು ಸುರಿಸುತ್ತಿದ್ದ ಸರ್ಕಾರ ಅದೇ ಹಿಂದೂ ರೈತರನ್ನು ನೋಡಿಕೊಳ್ಳುವ ರೀತಿಯನ್ನು ಕಂಡರೆ ಭಯಾನಕವಾಗುತ್ತದೆ. ಹರಿಯಾಣ ಸರ್ಕಾರದ ಪೊಲೀಸರ ದೌರ್ಜನ್ಯವನ್ನು ನೋಡಿದ್ದಲ್ಲಿ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿದ್ದೇವೆಯೇ ಎಂಬ ಅನುಮಾನಗಳು ಹುಟ್ಟುತ್ತವೆ. ರೈತರು ತಮ್ಮ ಹಕ್ಕುಗಳನ್ನು ಕೇಳಲು ದೆಹಲಿಗೆ ಹೋಗುವುದು ಅಪರಾಧವೇ? ಹರಿಯಾಣ ಸರ್ಕಾರದ ಪೊಲೀಸರ ದೌರ್ಜನ್ಯವನ್ನು ನೋಡಿದ್ದಲ್ಲಿ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿದ್ದೇವೆಯೇ ಎಂಬ ಅನುಮಾನಗಳು ಹುಟ್ಟುತ್ತವೆ. ರೈತರು ತಮ್ಮ ಹಕ್ಕುಗಳನ್ನು ಕೇಳಲು ದೆಹಲಿಗೆ ಹೋಗುವುದು ಅಪರಾಧವೇ? ರೈತರು ಕೇಳುತ್ತಿರುವುದು ರಾಷ್ಟ್ರೀಯ ರೈತರ ಆಯೋಗದ ಶಿಫಾರಸ್ಸುಗಳನ್ನು ಜಾರಿಗೆ ತನ್ನಿ ಎಂದು. 2014ರಲ್ಲಿ ಡಾಕ್ಟರ್ MS ಸ್ವಾಮಿನಾಥನ್ರ ಶಿಫಾರಸ್ಸುಗಳನ್ನು ಜಾರಿಗೆ ತರುವುದಾಗಿ ಹೇಳಿ ಅಧಿಕಾರಕ್ಕೆ ಬಂದಿದ್ದ ಶ್ರೀಯುತ ನರೇಂದ್ರ ಮೋದಿಯವರು ಕಳೆದ 10 ವರ್ಷಗಳಿಂದ ಅಧಿಕಾರದಲ್ಲಿದ್ದು ಜಾರಿಗೆ ತಂದಿಲ್ಲವಾಗಿದ್ದು, ಜಾರಿಗೆ ತನ್ನಿ ಎಂದು ಕೇಳಿದ ರೈತರ ಮೇಲೆ ದಬ್ಬಾಳಿಕೆ ಮಾಡಲಾಗುತ್ತಿದೆ. ಆಯೋಗದ ಶಿಫಾರಸುಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ರೈತರ ಕೃಷಿ ಉತ್ಪಾದನೆಗೆ ಉತ್ಪಾದನಾ ವೆಚ್ಚದ 1.5 ಪಟ್ಟು ಬೆಲೆಯನ್ನು ಕನಿಷ್ಠ ಬೆಂಬಲ ಬೆಲೆಯಾಗಿ ನೀಡುವಂತಹ ವ್ಯವಸ್ಥೆಯನ್ನು ಕಾನೂನಿನ ರಕ್ಷಣೆಯೊಂದಿಗೆ ಜಾರಿಗೆ ತರುವಂತಾಗಬೇಕು. ಕೃಷಿ ಹುಟ್ಟುವಳಿ ಮಾರುಕಟ್ಟೆಯನ್ನು ಹೋಬಳಿ ಮಟ್ಟಕ್ಕೆ ಕೊಂಡೊಯ್ದು ಸರ್ಕಾರಿ ಗೋದಾಮುಗಳನ್ನು, ಶಿಥಿಲೀಕರಣ ಘಟಕಗಳನ್ನು ಒದಗಿಸುವಂತಾಗಬೇಕು. ಕನಿಷ್ಠ ಬೆಂಬಲ ಬೆಲೆಯಲ್ಲಿ ಕೃಷಿ ಉತ್ಪಾದನೆಗಳನ್ನು ಖರೀದಿಸಲು ಅಗತ್ಯವಿರುವ ದೊಡ್ಡ ಮೊತ್ತವನ್ನು ರಿಸರ್ವ್ ಮಾಡುವಂತಾಗಬೇಕು. 4%ರ ಬಡ್ಡಿ ದರದಲ್ಲಿ ರೈತರ ಎಲ್ಲ ಅಗತ್ಯಗಳನ್ನು ಪೂರೈಸುವಂತಹ ಸಾಲದ ವ್ಯವಸ್ಥೆಯನ್ನು ಮಾಡಲು ಕೃಷಿಗಾಗಿ ರೈತರಿಗಾಗಿ ಪ್ರತ್ಯೇಕ ಬ್ಯಾಂಕನ್ನು ಸ್ಥಾಪಿಸುವಂತಾಗಬೇಕು. ಪ್ರಕೃತಿ ವಿಕೋಪಗಳಿಂದ ಬೆಳೆ ನಷ್ಟವಾದಲ್ಲಿ ಸಾಲವನ್ನು ಬಡ್ಡಿ ಮನ್ನಾದೊಂದಿಗೆ ದೀರ್ಘಾವಧಿ ಸಾಲವನ್ನಾಗಿ ಪರಿವರ್ತಿಸಿ ಹೊಸ ಸಾಲವನ್ನು ನೀಡುವಂತಾಗಬೇಕು. 3 ವರ್ಷ ನಿರಂತರವಾಗಿ ಪ್ರಕೃತಿ ವಿಕೋಪದಿಂದ ಬೆಳೆ ಹಾಳಾಗಿದ್ದಲ್ಲಿ ಸಂಪೂರ್ಣ ಸಾಲ ಮನ್ನಾ ಮಾಡಿ ಹೊಸ ಸಾಲ ನೀಡುವಂತಾಗಬೇಕು. ಪಂಚಾಯಿತಿಯಲ್ಲಿ ಮಹಿಳೆಯರಿಗೆ 50ರಷ್ಟು ಮೀಸಲಾತಿಯನ್ನು ನೀಡುವಂತಾಗಬೇಕು. ಪಂಚಾಯಿತಿಯಲ್ಲಿ ವಿಶೇಷ ನಿಧಿಯನ್ನು ಸ್ಥಾಪಿಸಿ ಮಹಿಳಾ ಸ್ವಸಹಾಯ ಸಂಘಗಳಿಗೆ ಆರ್ಥಿಕ ಸಹಾಯವನ್ನು ನೀಡುವ ಮುಖಾಂತರ ಕೃಷಿಯಲ್ಲಿ ಮಹಿಳೆಯರ ಕೈ ಬಲಪಡಿಸಲು ಹಾಗೂ ಆರ್ಥಿಕ ಸ್ವಾವಲಂಬನೆಗೆ ಹಾದಿ ಮಾಡಿಕೊಡುವಂತಾಗಬೇಕಿದೆ. ಸ್ಥಳೀಯ ನೈಸರ್ಗಿಕ ಸಂಪತ್ತನ್ನು ಪಂಚಾಯಿತಿಗೆ ನಿರ್ವಹಣೆ ಮಾಡಲು ಅವಕಾಶ ಮಾಡಿಕೊಟ್ಟು ಅದರ ಆದಾಯವನ್ನು ಸಾಮುದಾಯಿಕವಾಗಿ ಅಭಿವೃದ್ಧಿಗೆ ಬಳಸುವಂತಾಗಲು ಶಿಫಾರಸು ಮಾಡಿದೆ. ಪರಿಸರ ಹಾಗೂ ನೈಸರ್ಗಿಕ ಸಂಪತ್ತಿನ ನಿರ್ವಹಣೆಯಲ್ಲಿ ಸುಶಿಕ್ಷಿತ ಯುವಕರನ್ನು ತೊಡಗಿಸುವ ಮುಖಾಂತರ ಅಪಾರ ಸಂಖ್ಯೆಯ ಉದ್ಯೋಗಗಳನ್ನು ಸೃಷ್ಟಿ ಮಾಡುವಂತಾಗಬೇಕಿದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳೊಂದಿಗೆ Gramaswarajya Media.